ದಂಟಿನ ಸೊಪ್ಪು ಪಲ್ಯ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ದಂಟಿನ ಸೊಪ್ಪು ಅಂದರೆ ಹೀಗಿರುತ್ತೆ. ಇದು ನೀರಲ್ಲಿ ನೆನೆಸ್ಕೊಂಡು ಒಂದು ಅರ್ಧ ಗಂಟೆ ನೆನೆಸ್ಕೋಬೇಕು ಉಪ್ಪು ನೀರಲ್ಲಿ. ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ನೋಡಿ, ಈ ದಂಟಿರುತ್ತಲ್ಲ ಇದು, ಇಲ್ಲಿಗೆ ಈ ಥರ ಕಟ್ ಮಾಡ್ಕೊಳ್ಳಿ. ಈ ದಂಟೆಲ್ಲ ಕಲೆಕ್ಟ್ ಮಾಡಿಟ್ಕೊಳ್ಳಿ. ಇದು ಸ್ವಲ್ಪ ದಪ್ಪ ಇದೆ, ಇದು ಬೇಯದ್ ಕಷ್ಟ ಆಗುತ್ತೆ. ಇದನ್ನು ನೀವು ಬೇಳೆ ಸಾರಿಗೆ ಯೂಸ್ ಮಾಡ್ಬೋದು. ಸೊಪ್ಪೆಲ್ಲ ಈ ಥರ ಕಟ್ ಮಾಡಿ ರೆಡಿ ಮಾಡಿಟ್ಕೊಳ್ಳಿ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಫಸ್ಟಿಗೆ ಬೆಳ್ಳುಳ್ಳಿನ ಸ್ವಲ್ಪ ಕೆಂಪಗೆ ಮಾಡ್ಕೊಳ್ಳಿ. ಈಗ ಎಲ್ಲ ಹಾಕ್ಕೋಬೇಕು. ಈರುಳ್ಳಿ ಈ ಥರ ದೊಡ್ಡ ದೊಡ್ಡದಾಗಿ ಹೆಚ್ಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನೋವಾಗ. ಸೊಪ್ಪು ಸಹ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿರ್ಬೇಕು. ಈ ಥರ ತೊಳೆದ್ಬಿಟ್ಟು ನೀರೆಲ್ಲ ಹೋಗಿರಬೇಕು. ಈ ಥರ ಸೋರು ಹಾಕ್ಕೊಳ್ಳಿ. ಆವಾಗ ಪಲ್ಯ ಸಾಫ್ಟ್ ಆಗೋದಿಲ್ಲ. ನಾವು ಎಣ್ಣೆಲಿ ಹುರ್ಕೊಳ್ಳೋವಾಗ ನೀವು ತೊಳೆದ್ಬಿಟ್ಟು ಹಾಗೆ ಹಾಕ್ಬಿಟ್ರೆ ಏನಾಗುತ್ತೆ, ಪಲ್ಯ ಮಾಡುವಾಗ ತುಂಬ ಸಾಫ್ಟ್ ಆಗೋಗ್ಬಿಡುತ್ತೆ. ನೋಡಿ, ನೀರು ಒಂಚೂರು ಇಲ್ಲ, ಈ ಥರ ಡ್ರೈ ಆಗಿರಬೇಕು. ಎಲ್ಲ ಸೊಪ್ಪನ್ನು ಈ ಒಗ್ಗರಣೆಲಿ ಹಾಕ್ಕೊಳ್ಳಿ. ನೋಡಿ, ಇಷ್ಟ ಆಗಿದೆ. ಇನ್ನೊಂದು ಎರಡು ನಿಮಿಷಕ್ಕೆ ಇದೆಲ್ಲ ಸ್ವಲ್ಪ ಆಗೋಗ್ಬಿಡುತ್ತೆ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬಿಡಿ. ನೋಡಿ, ಒಂದು ಎರಡು ನಿಮಿಷಕ್ಕೆ ಎಷ್ಟು ಸಾಫ್ಟ್ ಆಗೋಯ್ತು ನೋಡಿ. ನೀರು ಇಲ್ಲ, ಈ ಥರ ಆಗಿರಬೇಕು. ಸೊಪ್ಪಿಗೆ ಭಾಳ ಕಮ್ಮಿ ಉಪ್ಪು ಹಿಡಿಯುತ್ತೆ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಸೊಪ್ಪು ಆಗಿದೆ. ಸೊಪ್ಪು ಆಗಿದೆ ಏನೋ ನೋಡೋದಕ್ಕೆ ನೋಡಿ, ಈ ಥರ ಒಂದು ದಂಟು ತೊಗೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ಬೆಂದಿದೆ. ಇಷ್ಟ ಆಗಿದ್ರೆ ಸಾಕು. ಕೊನೆಯಲ್ಲಿ ಹಸಿ ತೆಂಗಿನ ತುರಿ ಎಷ್ಟು ಬೇಕಾದರೂ ಹಾಕೋಬೋದು, ರುಚಿ ಚೆನ್ನಾಗಿ ಕೊಡುತ್ತೆ. ಫ್ಲೇಮ್ನ ಆಫ್ ಮಾಡಿರಬೇಕು. ಬಿಸಿ ಬಿಸಿ ದಂಟಿನ ಸೊಪ್ಪಿನ ಪಲ್ಯ.